ಎಲ್ಲ ನನ್ನ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ಕಾಡಿಗೆ ಬಂದಿದ್ದೀನಿ. ಈ ಕಾಡಿಗೆ ಏನಕ್ಕೆ ಬಂದ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಕಾಡಲ್ಲೇ ಪ್ರಾಣ ಕಳ್ಕೊಂಡ ಒಬ್ಬ ಪುಣ್ಯಾತ್ಮ ಇದ್ದಾನೆ. ಯಾರು ಹೇಳಿ? ನಮ್ಮ ಅರ್ಜುನ ಕಣ್ರಿ. ಆ ಅರ್ಜುನನ ಸಮಾಧಿ ನೋಡಕ್ಕೆ ಹೋಗ್ತಾ ಇದ್ದೀನಿ. ವಿಡಿಯೋನ ಕೊನೆ ಗಂಟ ನೋಡಿ, ನೀವು ಕೂಡ ಸಮಾಧಿನ ನೋಡ್ಬೋದು. Thank you. ಬನ್ನಿ ಹೊರಡೋಣ.
ಅರ್ಜುನನ ಸಮಾಧಿ ಇರುವ ಜಾಗ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಯಸಳೂರು ಕಾಡು. ನೀವೇನಾದರೂ ಈ ಜಾಗಕ್ಕೆ ಬರಬೇಕು ಅಂತ ಅನ್ಕೊಂಡಿದ್ರೆ ನೀವು ಶನಿವಾರ ಸಂತೆಗೆ ಬನ್ನಿ. ಶನಿವಾರ ಸಂತೆಗೆ ಬಂದು ಯಸಳೂರು ಅಂತ ಕೇಳಿದರೆ ಅಲ್ಲಿ ಯಾರಾದರೂ ಹೇಳ್ತಾರೆ, ಇಲ್ಲ ರೋಡ್ ಮ್ಯಾಪ್ ಬೇಕಾದ್ರೂ ಹಾಕೋಬಹುದು. ಅರ್ಜುನನ ಸಮಾಧಿ ಅಂತ ರೋಡ್ ಮ್ಯಾಪ್ ಸರ್ಚ್ ಮಾಡಿದರೆ ತೋರಿಸುತ್ತೆ. ಆಮೇಲೆ ಇನ್ನೊಂದು ವಿಷಯ ಏನಪ್ಪಾ ಅಂದರೆ, ನೀವೇನಾದ್ರು ಈ ಜಾಗಕ್ಕೆ ಬರಲೇಬೇಕು ಅಂತ ಇದ್ದರೆ ಬೇಗ ಬಂದು ಬೇಗ ಹೋಗಿ. ಸಂಜೆ ಟೈಮು ಇಲ್ಲಿ ಅವಕಾಶ ಇರಲ್ಲ. ಯಾಕೆ ಅಂದರೆ ಕಾಡಾನೆಗಳ ಸಮಸ್ಯೆ ಇರುತ್ತೆ. ಹಂಗಾಗಿ ಫಾರೆಸ್ಟ್ ಅವರು ಸಂಜೆ ಟೈಮ್ ಬಿಡಲ್ಲ, ಬೇಗ ಬಂದು ಬೇಗ ಹೋಗಿ. ಅಲ್ಲಲ್ಲೇ ಬ್ಯಾನರ್ ಕೂಡ ಹಾಕಿದ್ದಾರೆ ನೋಡಿ, ವೀರಮರಣ ಹೊಂದಿದ ಅರ್ಜುನನ ಸಮಾಧಿಗೆ ದಾರಿ. ಈ ದಾರಿಲಿ ಹೋಗ್ಬೇಕು ಅಂದರೆ ನೀವು ಕಾರ್ ತಗೊಬಂದರೆ ತುಂಬ ಸಮಸ್ಯೆ ಆಗುತ್ತೆ. ಆದಷ್ಟು ನೀವು ಬೈಕಲ್ಲಿ ಬರೋದು ತುಂಬ ಒಳ್ಳೇದು ಕಣ್ರಿ. ಅರ್ಜುನನ ಸಮಾಧಿಗೆ ಸ್ಮಾರಕವನ್ನು ಕಟ್ತಾ ಇದ್ದಾರೆ, ತುಂಬ ಸಂತೋಷ ಆಯಿತು ನೋಡಿ. ಅರ್ಜುನನನ್ನು ತುಂಬ ಹೆಸರುಗಳಿಂದ ಕರೆಯುತ್ತಿದ್ದರು. ಮೈಸೂರ ದಸರಾದ ಅಂಬಾರಿ ರತ್ನ, ಕರ್ನಾಟಕದ ರತ್ನ, ಬಳ್ಳೆ ಶಿಬಿರದ ಕಣ್ಮಣಿ, ಅರಣ್ಯ ಇಲಾಖೆಯ ವಜ್ರ, ಇನ್ನೂ ಅನೇಕ ಹೆಸರುಗಳಿಂದ ಅರ್ಜುನನ್ನು ಕರೆಯುತ್ತಿದ್ದರು. ಅರ್ಜುನ ಜನಿಸಿದ್ದು ಸಾವಿರದ ಒಂಬೈನೂರ ಅರವತ್ತರಲ್ಲಿ, ವೀರಮರಣ ಹೊಂದಿದ್ದು ಇಪ್ಪತ್ನಾಲ್ಕು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಅರ್ಜುನ ಸುಮಾರು ನಲವತ್ತೈದು ನಿಮಿಷಗಳ ಕಾಲ ಕಾಡಾನ ಜೊತೆ ಹೋರಾಡಿ ತನ್ನ ಪ್ರಾಣವನ್ನು ಕಳೆದುಕೊಂಡ. ಈತ ತುಂಬ ಶಕ್ತಿವಂತ, ಹಾಗೆ ತುಂಬ ತುಂಟ. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಜಂಬೂ ಸವಾರಿ ಸ್ಪರ್ಧೆಯಲ್ಲಿ ಈತ ಪ್ರಥಮ ಸ್ಥಾನವನ್ನು ಪಡೆದಿದ್ದ. ಅರ್ಜುನ ಸುಮಾರು ಐದು ಸಾವಿರದ ಆರುನೂರು ಕೆ ಜಿ ತೂಕ ಇದ್ದ. ಸತತ ಎಂಟು ಬಾರಿ ಅಂಬಾರಿಯನ್ನು ಹೊತ್ತು ಮನೆ ಮನೆ ಮಾತಾಗಿದ್ದ ನಮ್ಮ ಅರ್ಜುನ ಇನ್ನಿಲ್ಲ ಅನ್ನೋದೇ ಬಹಳ ದುಃಖಕರವಾದ ವಿಷಯ. ಅರ್ಜುನನ ಸ್ಮಾರಕ ಕಟ್ತಿರೋದು ಖುಷಿಯಾದ ವಿಷಯ. ಆದರೆ ನಾವು ಅರ್ಜುನನ ಕಳ್ಕೊಂಡಿದ್ದು ಬಹಳ ಬೇಜಾರು. ಅರ್ಜುನ ಮತ್ತೆ ನಮ್ಮ ಕರುನಾಡಲ್ಲೇ ಹುಟ್ಟು ಬಾ ಅಂತ ಹೇಳಿ, ನೀವು ಅರ್ಜುನನ ಅಭಿಮಾನಿಯಾಗಿದ್ದರೆ ಒಂದು ಕಮೆಂಟ್ ಹಾಕಿ. Thank you, love you Arjuna.